ಯಪ್ಪ, ನೀ ಯಾಕೋ ನೀನ್ ಅವನ?
ಇಂಥ ಮಗಳು ಹುಟ್ಟಳಪ್ಪ ನನ್ನ ಹೊಟ್ಯಾಗ, ಇಂಥ ಮಗಳು ಹುಟ್ಟಳಪ್ಪ ನನ್ನ ಹೊಟ್ಯಾಗ, ಸಿಕ್ಕ ಸಿಕ್ಕ ಹುಡುಗರ ಜೊತೆ
ಅಪ್ಪಯ್ಯ, ಯಪ್ಪ, ಇವತ್ತೇನಾರ ಒಂದ್ ತೀರ್ಮಾನ ಆಗ್ಲೇಬೇಕ. ಇಲ್ಲ ಮದ್ವಿ ಮಾಡ್ತ್ಯಾ ಅಥವಾ ಮದ್ವಿ ಮಾಡಂಗಿಲ್ಲ, ಇಲ್ಲ ಯಾವನಾರ ಕರ್ಕೊಂಡು ಓಡಿ ಹೋಗ್ಲು. ಕಡೆ ತೀರ್ಮಾನ ಹೇಳಪ್ಪಯ್ಯ, ಮಾಡ್ತೀನಿ ನಿನ್ ಮದ್ವಿನ.
ಇನ್ನೂ ಸ್ವಲ್ಪ ದಿನ ತಡಕ ನಿಮ್ಮವನ ಅಡ್ನೇರಿ. ಈ ಸಲ ಎಲೆಕ್ಷನ್ ಮುಗ್ಲಿ, ನಮ್ಮೂರಾಗ ಒಬ್ಬ ಗುರಣ ಕುಲಕರ್ಣಿ ಅಂತ ಅವನಿಗೆ ಕೊಟ್ಟು ಮದುವೆ ಮಾಡ್ತಾನೆ ನಾನು ಅಡ್ಡಾಡಿ.
ಏಯಪ್ಪ, ನಿನ್ನ ಕಡಿದ ಆಗುತ್ತ ಇಲ್ಲ ಹೇಳ. ನೀನು ಮದ್ವೆ ಆಗಂಗಿಲ್ಲ ತೆಗಂಗಿಲ್ಲ ಅಂತ ಹೇಳ್ಬಿಡ.
ಏ ನಿಮ್ಮ ಮಾಮ
ನೋಡಿಲ್ಲ ತಡೆಯಪ್ಪಯ್ಯ, ಏಳು ಮಠ ಪೂರ್ತಿ ಕೇಳಲಿಲ್ಲ. ನೇನು ಮದ್ವೆ ಮಾಡ್ಲಿ ಅಂದ್ರ ನಾನು ಇದಕ್ ಹೋಗಂಗಿಲ್ಲ, ಇದ್ರ ಮಾಡಂಗಿಲ್ಲ, ನಾ ಏನು ಮಾಡಂಗಿಲ್ಲ, ಎಲ್ಲ ಬಂದ್.
ಅಲ್ಲ, ನಿಮ್ಮ ಊಟ ನೀರು ಬಿಟ್ಟು ಕೂರ್ತಂತೆ ಅಂತ ನೀವು ಸಿದ್ಧ ಗುರಣ ಕುಲಕರ್ಣಿ ಅಂತ ನೀನು ಅಡ್ಡಾಡಿ.
ಅಪ್ಪಯ್ಯ, ನನ್ನ ಏನಾರ ಕಂಕಲ್ ಅದ್ನ ಪರೀಕ್ಷೆ ಮಾಡೇ ಬಿಡ. ಹೆಂಗಿದ್ರು ಆ ದೇವ್ರ ಕಣ್ ತೆಗದ್ರ ಕಂಕಲ್ ಬಗ್ಗೆ ಕೊಡ್ಬಾರ್ದು, ಹೌದಿಲ್ರಿ? ಚಾಲ ಇಲ್ರಿ? ಏನಂತಪ್ಪಯ್ಯ?
ಅಲ್ವಾ ಮಗಳ, ಊಟ ನೀರು ಬಿಟ್ಟು ಕೂರ್ತಂತೆ. ಈ ಸದ್ಯ ನಿನ್ನ ಗಂಡ ಸೀತ ನಾನು ಹೇಳಿ ಏನ್ ಹೇಳ?
ಒಂದ್ ಕೈ ಮಾಡ್ರಿ ಸಾಕ್, ಕಣ್ ಹೊಡೆದ್ರ ಸಾಕ್, ಇಲ್ಲಪ್ಪ ಎತ್ತಾರ ಬ್ಯಾಡ.
ಓ ಮಿಸ್ಟರ್ ಇವರ್ ಮ್ಯಾವ್.
ಯವ್ವ ಮಗಳ ವಾಸಂತಿ, ಇವ್ರು ಯಾರು ಬೆಕ್ಕೋಡ್ಯಾರ ಕಣದಂಗ ಆತಾರಲ್ಲ, ಇವ್ರ ಭಾಷೆದ ನೀನೆಲ್ಲ ಬಿಡಿಸ್ಯಾಳವ ಕೋತಿಗೆ.
ಯಪ್ಪ ಅಪ್ಪಯ್ಯ, ಅವ ಇವ್ ನೋಡಿದ್ರ ಇಲ್ಲಿ ಅವ್ ಕಾಣಂಗಿಲ್ಲ ಅಪ್ಪಯ್ಯ, ಬ್ಯಾರೆ ಯಾರ ಇದ್ದಂಗ ಕಾಣಕತ್ತಾನ. ಆದ್ರೆ ಈ ಆಸಾಮ್ ಎಲ್ಲೋ ಎಲ್ಲೋ ಕಾಣಕತ್ಲೆ ಅಪ್ಪಯ್ಯ. ಯಾರು ಸ್ವಲ್ಪ ನೀವೇ ವಿಚಾರ ಮಾಡಿ ನೋಡಪ್ಪ.
ಮೊನ್ನೆ ನೋಡಿದ ನೀನೆ,
ಯಪ್ಪ, ಏನೋ ಪೊಲೀಸ್ ಏನಾಗತ್ತಲ್ಲ ಇವ. ಅಪ್ಪಯ್ಯ ಪೂಲ್ ಏನಾಗತ್ತಲ್ಲ, ತಡ್ಕೊಂಡು ವಿಚಾರ ಮಾಡ್ತಾನ ಬಾಯ.
ಮೊನ್ನೆ ಕೂದಲಿರ್ದಲ್ಲ ನೀನು.
ಅಪ್ಪಯ್ಯ, ಈ ಹುಡುಗ ಈ ದೇಶದಂತೂ ಅಲ್ಲ, ಯಾವ್ದೋ ದೇಶದಿದ್ದಂಗ ಕಾಣತ್ತ. ವಿಚಾರ ಮಾಡೋತ್ತೆ ಬಾಪಯ್ಯ ಸರ್.
ಅಲ್ಪ ಬಹು ಭಾಷೆಗೇನಿ ಯಾರು ಏನ್ ಕೆಲಸ ಮಾಡಕ್ ಬಂದಿದಿ?
ನೋ ನೋ ನೋ, ನಾ ಬೇರೆ ದೇಶದ, ನಾವು ಇದೇ ಭಾರತ ದೇಶದವನು. ಸರಿಯಾಗಿ ನನಗೆ ಕನ್ನಡ ಮಾತಾಡಕ್ಕೆ ಬರೋದಿಲ್ಲ, ಸ್ವಲ್ಪ ಸ್ವಲ್ಪ ಮಾತಾಡ್ತಿದ್ದೆ ಅಷ್ಟೇ.
ಯವ್ವ ಮಗಳ ವಾಸಂತಿ, ಇವ್ರು ಯಾರು ಬೆಕ್ಕೋಡ್ಯಾರ ಕಣಂಗ ಆತಾರ. ನನಗಂದ್ರು ಒಂದಿವ್ರ ಭಾಷೆ ಅರ್ಥ ಆಗೋದು, ನೀನಾರ ಬಿಡಿಸಿಲ್ಲ ವಾಯ್ ಕೋತಿ.
ಯಪ್ಪ ಬೆಳೆಸಿ ಹೇಳ್ತೇನೆ ತಡ್ಕೊ. ನಮ್ಮಪ್ಪ ಯಾರು ಅಂತ ನಾ ಹೇಳ್ಬೇಕು ಹೌದಿಲ್ಲ ನೀನು? ಏ ಮ್ಯಾನ್, ಯಾರ್ ನೀನ್? ನಮ್ಮಪ್ಪ ಅಂದ್ರೆ ಏನ್ ತಿಳ್ಕೊಂಡೆ? ಈ ಊರಿಗೆ ನ್ಯಾಯ ನಮ್ಮಪ್ಪ. ನೀನ್ ಯಾರು?
Oh, I am sorry so madam, ನಿಮ್ಮ ಅಪ್ಪ ತುಂಬಾ ಕೋಪಿಷ್ಟ ಅಂತ ಕಾಣುತ್ತೆ. ಸ್ವಲ್ಪ ನನ್ನ ಹತ್ರ ಬಿಡ, ಅವನ ಹತ್ರ ಸ್ವಲ್ಪ ನನ್ನ ಮುಖ್ಯ ಕೆಲಸ ಐತೆ.
ಅಪ್ಪಯ್ಯ
ನನ್ನ ಹತ್ರದಿಂದ ಏನಂತ ಮುಖ್ಯ ಕೆಲಸ? ಹಳೆ ಪಿಂಜರ್ ನೋಡಾಕ ಒಂದ್ ಅಮಾಯ ಸರ್ಕಸ್ನಾಗಿರ್ತಾರಲ್ಲ ಜೋಕರ್ ಕಣ್ದಂಗ ಕಾಣದ್ದಿ. ನನ್ನ ಹತ್ರದಿಂದ ಏನಂತ ಕೆಲಸ ಬಾ ತಮ್ಮ.
ಅತಿ ಹೆಚ್ಚು ಮಾತಾಡ್ಬೇಡ ಮುದುಕ, ಸ್ವಲ್ಪ ನಿಂದ ಪರಿಚಯ ಹೇಳಿಕೊಡು ನನಗೆ. ಅಂದಂಗೆ ನಿಮ್ದು ವಾಟಿ ಹೂಚಿವರ ಮ್ಯಾಣ
ಅಪ್ಪಯ್ಯ,
ಯವ್ವ ಮತ್ತ ಮಗಳ ವಾಸವಂತಿ ವಾಟೆ ಊಜಿ ಮ್ಯಾನ್ ಅಂತಲ್ಲ, ನಮ್ಮ ದುರ್ಗವ್ರ ಗುಡಿ ಪೂಜೆ ಅಂತ ತಿಳ್ಕೊಂಡ ನಾನು ಕೇಳಿ ಕೋತಿಗೆ.
ಯಪ್ಪ ಅಪ್ಪಯ್ಯ, ಏನಂದಪ್ಪ ನೀನ ನಮ್ಮಪ್ಪಗ? ನಿಂದ ಉದ್ದ ಅನ್ನಕತ್ತೇನ ಅವಂಗ ನಮ್ಮಪ್ಪಗ? ಏ ಹೋಗೋ ಮಾರಾಯ. ಅಪ್ಪಯ್ಯ, ಹಂಗ ಅಂದ್ರ what is your ಕೇಳಾಕ್ತಿರಪ್ಪಯ್ಯ. ನಿನ್ನ ಹೆಸರು ಏನು ಅಂತ ಕೇಳಾಕ್ತಿರ್ಬೇಕ. ಈಗ ಸ್ವಲ್ಪ ಅರ್ಥ ಆಗ್ತ ಅಪ್ಪಯ್ಯ. ಇವ್ ನೋಡಿದ್ರ ಮಿನಿಸ್ಟರ್ ಮಗ ಈಗ ಕಾಣಕತ್ತಿರ್ಬೇಕ. ಸ್ವಲ್ಪ ಅವ ಆಗದ ನಿನ್ನ ನೋಡಪ್ಪಯ್ಯ.
ಮುಂದೆ ನನ್ನ ಮಗನೇ, ನನಗೆ ಇಷ್ಟು ನಿನಗೆ ಇಷ್ಟ ನನ್ನ ಯಾರಂತ ನಾನು ಇಷ್ಟು ಅವಮಾನ ಮಾಡಿದ್ದ you bed in full.
ಅಲ್ಪ ಬಹುಭಾಷೆಗೇನಿ ಯಾರೇನು ಏನ್ ಕೆಲಸ ಮಾಡ್ತಿ, ನಿನ್ ಹೆಸರೇನು ಬಾ ತಮ್ಮ.
ನೋಡ್ರಿ ಯಜಮಾನ, ಈಗಿರುವ ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರಲ್ಲ ಧರ್ಮಪ್ಪ ಅಂತ, ಅವರ ಏಕೈಕ ಪುತ್ರ ಮಾತ್ರ ಮನೋಹರ್ ಅಂತ ನನ್ನ ಹೆಸರು. ಇಲ್ಲಿ ನನ್ನ ಸ್ನೇಹಿತನೊಬ್ಬನಿಗೆ ಭೇಟಿ ಆಗಲಿಕ್ಕೆ ಬಂದಿದ್ದೆ. ಮೊನ್ನೆ ಅವನು ತೀರ್ಥಯಾತ್ರೆಗೆ ಹೋಗಿದ್ರಂತೆ. ಅದಕ್ಕೆ 4 ದಿವಸ ಅವ ಬರತನಕ ಇಲ್ಲೇ ಸ್ವಲ್ಪ ಸುತ್ತಾಡ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ. ಅಂದಾಗ ನೀವು ಇದೇ ಊರವ್ರೇನು?
ಹೌದ್ರಿ ಸಾಹೇಬ್ರೆ, ನಿಮ್ಮನ್ನು ಯಾರಂತ ಏನಂತ ತಿಳಿಯೋದು ಏನೇನೇ ಮಾತಾಡ್ಬಿಟ್ಟೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡ್ರಿ ಸಾಹೇಬ್ರೆ ನೀವು.
ನೋ ಮ್ಯಾನ್, ಇಂದು ನನ್ನ ಮ್ಯಾರೇಜ್ ಆಗಿಲ್ಲ ಅಂದಾಗ ನೀವು what is your man?
Vasanthi, ಇವ್ರು ಏನಂತಾರ ವಾಟೆ ಊಜಿ ಮ್ಯಾಲ ಅಂತಾರಲ್ಲ, ಇವ್ರೇನ ಅಜಮತಿಗಿನ ಮಾಡೋಣ ಕೇಳ ಕೋತಿ.
ಅಪ್ಪಯ್ಯ ಅಪ್ಪಯ್ಯ, ಇವ್ರು ಮಾತಾಡೋದ್ ನೋಡಿದ್ರ, ಇವ್ರ ನಡೆ ನುಡಿ ನೋಡಿದ್ರ ಇವ್ರು ಇಲ್ಲೇ ಅವರು ಅಲ್ಲ, ಬೇರೆದವ್ರು ಬಂದವರು ಅಂತ ಕಾಣತ್ತ. ಅಂದ ಹಾಗೆ ಇವ್ರು ಮಿನಿಸ್ಟರ್ ಮಗ ಅದನು ಅಪ್ಪಯ್ಯ, ಸ್ವಲ್ಪ ಸುಧಾರಿಸ ರೀತಿದಿಂದ ಮಾತಾಡ್ದೋ ಕಲ್ಕೋರೋ ನಿನ್ನ ಅವನ.
ನೋಡು, ಅದಕ್ಕಂತಾರ ಕಂಡಾಪಟ್ಟೆ ಕಲ್ತ ಶಾಣಂತ. ನೋಡ್ರಿ ಸಾಹೇಬ್ರೆ, ನನ್ನ ಹೆಸರು ಸತ್ಯಪ್ರಿ, ನನ್ನ ಮಗಳ ಹೆಸರು ಕುಡ್ಗಲ್ ಹಿಡ್ಕಿರಿ. ಮತ್ತೇನ್ ಬೇಕಾಯ್ತ್ರಿ ನಿಮ್ಗೆ ಅದು ಬಿಟ್ಟೆ?
ನೋಡಿ, ನೀವು ಬಹಳ ಒಳ್ಳೆ ಸಂಭಾವಿತ್ರ ಅಂತ ಕಾಣುತ್ತೆ. ಅದಕ್ಕೆ ನನ್ನ ಸ್ನೇಹಿತ ತೀರ್ಥಯಾತ್ರೆ ಮುಗಿಸಿ ತಗೊಂಡು ಬರೋ ತನಕ ಇದೇ ಊರಿನ 4 ದಿವಸ ವಸ್ತಿ ಮಾಡ್ಕೊಂತ ಮಾಡಿದ್ದೆ. ಅಂದಂಗೆ ನಿಮ್ಮ ಮನೆಯವರು ಮತ್ತವ್ರ ಬೇಡಿಕೆಯವರು ಕೇಳಬಹುದು.
ಯಾಕೆ ಲಾಡ್ಜಿಂಗ್ ಹೋಟ್ಲ್ ಅಂತ ತಿರ್ಗಾಡ್ತೀರಿ ಸಾಹೇಬ್ರೆ? ನಮ್ಮನೆ ಒಳ್ಳೆ ಮೈಸೂರು ಮಹಾರಾಜರ ಮನೆ ಇದ್ದಂಗ ಐತಿ. 4 ದಿನ ವಸತಿ ನಮ್ಮ ಮನೆ ಮುಖ್ಯಮಂತ್ರಿ ಬರ್ತಾರಂದ್ರೆ ಏನು, ವಸತಿ ಇರ್ತಾರಂದ್ರೆ ಏನು, ಅದು ಪೂರ್ವ ಜನ್ಮದ ಪುಣ್ಯ ಮಾಡಿ ಬಂದ. ಯಾಕೆ ಮಗಳ?
ಹೌದಪ್ಪಯ್ಯ, ಅಂದ ಹಾಗೆ ಇವ್ರು ನಮ್ಮ ಮನ್ಯಾಗ ದೊಡ್ಡ ಶ್ರೀಮಂತರ ಅಂತ ಕಾಣತ್ತ. ಮಿನಿಸ್ಟರ್ ಮಗ ಬೇರೆ ನಮ್ಮ ಮನ್ಯಾಗ ಇರ್ತಾರ ಇಲ್ಲ, ಇವ್ರು ಮನಸ್ಸಿಗಿನ್ಸ ಮಾಡ್ತಾರ ಇಲ್ಲ ಗೊತ್ತಿಲ್ವ ಅಪ್ಪಯ್ಯ?
ಆದ್ರೂ ಪರವಾಗಿಲ್ಲ, ನಿಮ್ಮ ಮಗಳು ಕೂಡ ಬಹಳ ಒಳ್ಳೆ ಬ್ಯೂಟಿಫುಲ್ ಇದ್ದಾಳೆ. ನಮ್ಮ ತಂದೆಯವರು ಇಲ್ಲಿಂದ ಅವರಿಗೆ ಫೋನ್ ಮಾಡಿ ಈ ವಿಷಯನ ತಿಳಿಸಿ ಒಪ್ಪಿಗೆನ ಪಡಿತೇನೆ, ಆಯ್ತಾ?
ಅಷ್ಟು ಮಾಡಿ ಪುಣ್ಯ ಗಿಡಪ್ರಿ ಸಾಹೇಬ್ರೆ, ನಿನಗೆ ಕೋಟಿ ಪುಣ್ಯ ಬರ್ತೈತಿ. ಆ ಮಗಳ ವಾಸಂತಿ, ನಾನೇ ತಹಸೀಲ್ದಾರ್ ಕಚೇರಿಗೆ ಹೋಗಿ ಬರ್ತೀನಿ.
ಯಪ್ಪ, ಹಾ,
ಈ ಪಂಪಾಪತಿ ಕರ್ಕೊಂಡು ಹೋಗಿ ಒಂದು ಕಪ್ ಕಾಫಿ ಕುಡ್ಸಲ್ಲ ಹೋಟೆಲ್ನಾಗ, ಮತ್ತೆ ಮನೆ ಕರ್ಕೊಂಡು ಹೋದಿ ನೋಡೆ.
ಏ ಏ ಕೊಡ್ತೀನಪ್ಪಯ್ಯ, ಕೊಡಿಸ್ತೀನಿ. ಏ ಇಲ್ಲಪ್ಪ, ಯಪ್ಪ.
ಅದೇ ಮತ್ತೆ.
ಬರ್ರಿ ಏಕಾಏಕ ಮಂತ್ರಿ ಸುಪುತ್ರ ಅವ್ರೇ. ಅಲ್ಲ, ನಿಮ್ಮ ಬಾಸಿ ಗೀಸಿ ಏನಾರ ಕೇಳಿದ್ರ ಜಗರ್ ಕಡ್ತಾ ಇಂಗ್ಲಿಷ್ ಬಂದವ್ರಿಗೆ ನಿಂತು ಊರ್ಲ್ ಹಾಕೋಬೇಕಾಗಿತ್ತು ಅವರ. ಆದ್ರ ನಮ್ಮ ಅಪ್ಪ ಮಂಡೆ ಹೋಗ ತಿಳಿಯಂಗಿಲ್ಲ, ಅದಕ್ಕ ಎಲ್ಲದಕ್ಕೂ ಹ್ಞೂ ಹ್ಞೂ ಅಂತ ಹಾಕಿ ಹೋರ್ತ. ಆದ್ರ ನಿಮ್ ಹಿಂದೆ ಇನ್ನೊಮ್ಮೆ ಎತ್ತಕ್ ಹೋಗ್ಬಿಡ್ರಿ ನಿಮ್ ಬಾಸೇನ.
ಅಂತ ನಿಮ್ಮ ಅಪ್ಪಗೆ ಮಜಾ ಪ್ಲಾನ್ ಮಾಡಿ ಒಂದು ಡೂಪ್ಲಿಕೇಟ್ ಚೀಟಿ ಕೊಟ್ಟು ಶಿಸ್ತು ಮಾಡಿ ಗಸ್ತಿ ತಿರುಗಾಡಿ ಕಳಿಸ್ಲಂಗಾಯ್ತು.
ಹಾ ಮತ್ತ ಇದ್ರೊಳಗೆ ಹಾಗಾದ್ರೆ ಪ್ರಾರಂಭನ ರಾಜ?
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನೇನ ಬೇಕ ಬೇಡ ಹುಡುಗಿ ತರತೀನಂದ.
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನೇನು ಬೇಕಾ ಕೇಳ ಹುಡುಗಿ ತರ್ತೀನಂದನ, ಏನೇನು ಬೇಕಾ ಕೇಳ ಹುಡುಗಿ ತರ್ತೀನಂದನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಚೈನಾ ತಂದಿನಿ ಬಾರ, ನಿನ್ನ ಸೊಟ್ಟ ಕಾಲ ಬಾರ.
ಯಾಕೋ
ಏ ಹುಡುಗ, ಚೈನಾ ತಂದಿನಿ ಬಾರ,
ಎಟ್ರು ಚೈನಾ
ನಿನ್ನ ಹ್ಯಾಟಗಳ ತಾರ.
ಯಾಕೋ
ಏನೇನು ಬೇಕಾ ಕೇಳ ಹುಡುಗಿ ತರ್ತೀನಿ ನನ್ನ ಬಾರ, ಏನೇನು ಬೇಕಾ ಕೇಳ ಹುಡುಗಿ ತರ್ತೀನಿ ನನ್ನ ಬಾರ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ಏನೇನು ಬೇಕಾ ಕೇಳ ಹುಡುಗಿ ತರ್ತೀನಿ ನಂದಾನ, ಏನೇನು ಬೇಕಾ ಕೇಳ ಹುಡುಗಿ ತರ್ತೀನಿ ನಂದಾನ. ನತ್ತ ತಂದಿನ ಹುಡುಗಿ ನತ್ತ ತಂದಿನ ಬಾರ, ನತ್ತ ತಂದಿನ ನತ್ತ ತಂದಿನ ನತ್ತ ತಂದಿನ ಬಾರ, ನಿನ್ನ ಬೆನ್ನ ಮುಗ ತಾರ.
ಯಾಕೋ ಏನ
ನತ್ತ ತಂದಿನಿ ಬಾರ, ನಿನ್ನ ಸಂಬಳಗೊಂಡಿ ನೋಡ. ಏನ ಬೇಕಾ ಕೇಳ ಹುಡುಗಿ ಕೊಡ್ತೀನಿ ನನ್ನ ಬಾರ, ಏನ ಬೇಕಾ ಕೇಳ ಹುಡುಗಿ ಕೊಡ್ತೀನಿ ನನ್ನ ಬಾರ. ನಾಚಬೇಡ ನಾನು ನಿನ್ನ ಮಾವ ಬಂದೇನ, ನಾಚಬೇಡ ನಾನು ನಿನ್ನ ಮಾವ ಬಂದೇನ, ಏನೇನು ಬೇಕಾ ಕೇಳ ಹುಡುಗಿ ತರ್ತೀನಿ ನಂದಾನ, ಏನೇನು ಬೇಕಾ ಕೇಳ ಹುಡುಗಿ ತರ್ತೀನಿ ನಂದಾನ. ಲಾ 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 ಲಾ.
ಆಯ್ತು ಸರ್, ಅಂತೂ ಇಂತೂ ನಮ್ಮ ಅಪ್ಪನ ತಲೆ ಹುಳ ಬಿಟ್ಟಂಗ ಆತ. ನಡಿ, ನಿನ್ಗ ಕೊಟ್ಟು ಮದ್ವೆ ಮಾಡೋ ಪ್ಲಾನ್ ಹಾಕೋಬೇಕು. ನಡಿ, ಒಳಗೆ ಹೋಗೋಣ.
ನಾಳೆ ಬಾ.
ಓತಪ್ಪು ಎಲ್ಲ ಹಾಳಾಗತ್ತಿ ಬಿತ್ತು ಹೋತ್. ನಾನು 2 ತಿಂಗಳು ಪಗಾರಲ್ಲ ಇಡೀ ಆಲ್ ಕರ್ನಾಟಕ ತಿರುಗಿದ್ರು ನಾ ಎಲ್ಲಿ ಮೋಸಕ್ ಬಿದ್ದಿದ್ದಿಲ್ಲ. ಈ ಸತ್ಯಪ್ಪ ಮಗಳ ವಾಸ ನನಗೆ ಹಿಂಗ ತಿರ್ಸ್ಲಾಕ್ ನಿಂತಾಳ. ನನ್ನ ಪಗಾರ ಸರ್ತಿಗೊಮ್ಮೆ ಬರ್ತಾಳ, ನಿಮ್ಮನ್ನ ಮಾಡ್ಕೋತೀನ್ರಿ ಪೊಲೀಸ್ ಅಂತಾಳ. ಕಿಸಿದಾಗ ಕೈ ಹಾಕ್ತಾಳ, ಕಿಸಿದಾಗ ಎಷ್ಟು ನೋಡ್ ಸಿಗ್ತಾವ ತಗೊಂಡ್ ಎಣಸ್ಯಾಂತ ಹೋತಾಳ. ಅದಕ್ಕ ಒಂದ್ ನಮೂನಿ ಹುಚ್ಚಿಡ್ದಾಗ ಆಗ್ಬಿಡ್ತೈತಿ. ಇವತ್ತೇನೇ ಆಗ್ಲಿ ನಾಳೆ ಒಂದಿನ ವಾಸನ್ ದಾರಿ ಕಾಯ್ತೀನಿ. ತಾನಾಗಿ ತಾನು ಬಂದು ನನಗೊಂದು ಮಾತು ಕೊಟ್ಟಳಪ್ಪ ಅಂದ್ರ ನನ್ನ ಇರೋಟ ಗಾಡಿ ಮೇಲೆ ಕುಂದ್ರಿಸ್ಕೊಂಡು ಹಂಪಿ ನೋಡಕ್ ಕರ್ಕೊಂಡು ಹೋಗ್ತೀನಿ. ಮತ್ ಏನಾರ ವಾಸಂತಿ ತಿರುಗಿ ಬಿದ್ದಳ ಅಂದ್ರ ಪೊಲೀಸರ ನಿಮ್ಮ ದಾರಿ ನಿಮಗ, ನಮ್ಮ ದಾರಿ ನಮಗ ಅಂದಳಪ್ಪ ಅಂದ್ರ ನನ್ನ ಇರೋಂಡ ಗಾಡಿ ಮೇಲೆ ಕುಂದ್ರಿಸ್ಕೊಂಡು ಇದೇ ನಮ್ಮ ಅಡಿಯಪ್ಪನ ಜಾಲ ಕರ್ಕೊಂಡು ಹೋಗ್ಬಿಡ್ತೀನಿ. ಯಾಕಂದ್ರ ನಮ್ಮ ಡ್ಯೂಟಿ ಅಂದ್ರ ಡ್ಯೂಟಿ, ಸ್ಟೇಕ್ ಅಂದ್ರ ಸ್ಟೇಕ್.